ಅಂದರೆ ಅದು ಸ್ವಲ್ಪ ನನ್ನ ಡಿಸಿಷನೇ ಆಗಿತ್ತು ಯಾರಿಗೂ ಗೊತ್ತಾಗಬಾರ್ದು ಅನ್ನೋದು ಇಂಟೆನ್ಷನ್ ಇರಲಿಲ್ಲ ನನಗೆ ನನಗೇನು ಅಂತಂದರೆ ನಾವಿಬ್ಬರು ಫಸ್ಟ್ ಅದು ನಮಗೆ ಕನ್ಫರ್ಮೇಷನ್ ಆಗಬೇಕು ಹೌದು ವಿ ವಿಲ್ ಲೀಡ್ ಅ ಲೈಫ್ ಟುಗೆದರ್ ಫಾರ್ ಎವರ್ ಅನ್ನೋದು ನಮ್ಮ ಮನಸ್ಸಿಗೆ ಬರಬೇಕು ಆಮೇಲೆ ನಾನು ಯಾರಿಗಾರು ಹೇಳಬೇಕು ಯಾಕಂದರೆ ಮುಂಚೆನೇ ಏನೋ ಹೇಳಿ ಟಚ್ ಹೊಡ್ದು ನಾಳೆ ಏನೋ ವರ್ಕ್ ಆಗದೆ ಥರ ಪರಿಸ್ಥಿತಿ ಬಂತು ಅಂತಂದರೆ ನನಗೆ ಓಕೆ ಏನೋ ಆ್ಯಕ್ಟ್ರೆಸ್ ಆಗಿದ್ದಾರೆ ಹೆಣ್ಮಗು ಇಲ್ಲದೆ ಇರೋದೆಲ್ಲ ನಮ್ಮ ಇಂಡಸ್ಟ್ರೀನಿಗೆ ಏನಿಲ್ಲ ಅಂತಂದರೆ ಏನೋ ಹೇಳ್ತಾ ಇರ್ತಾರೆ ಅದ್ರ ಮೇಲೆ ಇನ್ನೊಂದು ಒಂದು ಡಿಸ್ಟರ್ಬಿಂಗ್ ಆಗಬಾರ್ದು ಅನ್ನೋದು ನನ್ನ ತುಂಬ ಕಾನ್ಶಿಯಸ್ನೆಸ್ ಇತ್ತು ಆ್ಯಂಡ್ ಹಾಗಾಗಿ ಲೆಟಸ್ಟ್ ನಾವಿಬ್ಬರೂ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋಣ ಅದಾದಮೇಲೆ ಹೇಳಿದ್ರೆ ಕರೆಕ್ಟು ಇಲ್ಲ ಅಂತಂದರೆ ಬಿ ಲೈಕ್ ದಟ್ ಒಂದು ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಲೈಫಲ್ಲಿ ಅನ್ನೋದು ನಾನೊಂದು ಒಂದು ಒಂದು ಅಭಿಪ್ರಾಯ ಹೇಳಿದೆ ಹಾಗಾಗಿ ನಾನು ಯಾಕೆ ನನ್ನ ಫ್ರೆಂಡ್ಸಿಗೆ ಹೇಳಿಲ್ಲ ಅಂತಂದರೆ ನಾನೊಂದು ನಂಬ್ತೀನಿ ಬಿಡ್ತಾರೆ ಯಾವಾಗಲೂ ಎವ್ರಿ ಬೆಸ್ಟ್ ಫ್ರೆಂಡ್ ಹ್ಯಾಸ್ ಅ ಬೆಸ್ಟ್ ಫ್ರೆಂಡ್ ಅಂತ ಅನ್ನೋದು ನಿನ್ನ ಸೀಕ್ರೆಟ್ ನಾನು ನೀನು ಆಗಿಲ್ಲ ಅಂದರೆ ಇನ್ನೊಬ್ರು ಇಟ್ಕೊತಾರೆ ಅನ್ನೋದನ್ನ ಬೇಡ ಅನ್ನೋದು ಹಾಗಾಗಿ ಅದು ನನ್ನ ನನ್ನ ನನ್ನೊಳಗಡೆ ನನ್ನ ನನ್ನೊಳಗಡೆ ಇರುತ್ತೆ ಅಷ್ಟೇ ದಟ್ ಇಸ್ ಹೌ ಫಾಲೌಡ್ ಟಿಲ್ ದಿ ನನಗೆ ಯಾರೋ ಏನೋ ಹೇಳ್ತಾರೆ ಅಂತಂದ್ರೆ ಅದಷ್ಟೇ ನನ್ನ ಹತ್ರನೇ ಇರುತ್ತೆ ಏನು ನಾವು ಆಗಿಬಿಟ್ಟು ಎಲ್ಲ ಸಿನಿಮಾಗೆ ಮಾಡಿ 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 ನಮ್ಗದು ಆ ಥರದ್ದೆಲ್ಲ ಸ್ವಲ್ಪ ಕ್ಲೀಚೆಡ್ ಅಂತ ಅಂದ್ಕೊಳುತ್ತೆ ಅದಕ್ಕೆ ನೀವು ನೀವು ಅದೇನು ನಾವು ಶೂಟ್ ಒಂದು ಮಾಡೋದಲ್ಲ ಥಿಯೇಟ್ರಲ್ಲಿ ಮಾಡಿದ ಉದ್ದೇಶನೂ ಅದೇನೇ ನಾನಂದೂ ಇವ್ರಿಗೆ ಹೇಳಿ ನಿಮ್ಗೆ ಆ ಥರದ್ದು ಇದೆಯಾ ಏನಾರು ಪ್ರೀ ವೆಡ್ ಶೂಟ್ ಮಾಡೋದ್ರ ಆಸೆ ಥರ ಇದೆಯಾ ಅಂದರೆ ಚೆನ್ನಾಗಿರುತ್ತೆ ನಾವು ಮಾಡೋಣ ಒಂಥತಿ ಅಂತಂದರು ಅವಾಗ ನಾನು ಅಂದೆ ಈ ರೆಗ್ಯುಲರ್ ಬೀಚ್ಗಳ ಹತ್ರ ಹೋಗೋದು ಒಂದು ಲಾಂಗ್ ವೇಲು ಆ ಥರದ ಶಾರ್ಟ್ಸು ಅದು ರೆಗ್ಯುಲರಾಗಿ ಎಲ್ಲರೂ ಮಾಡ್ತಾರೆ ಜನರಲ್ಲಾಗಿ ಯಾಕೆ ಅಂತಂದರೆ ಅವ್ರು ಸಿನಿಮಾದವ್ರಲ್ಲ ಅವ್ರು ಸಿನಿಮ್ಯಾಟಿಕ್ ಮಾಡಿದಾಗ ತುಂಬ ಇಷ್ಟ ಆಗುತ್ತೆ ಚೆನ್ನಾಗಿರುತ್ತೆ ನಾವು ಸಿನಿಮಾದವರು ಅದಕ್ಕಿಂತ ಅದ್ಭುತವಾಗಿ ಸೆಟ್ಗಳು ಹಾಕಿ ಸಾಂಗ್ ಮಾಡಿದ್ದೀವಿ ಅದಕ್ಕಿಂತ ಬ್ಯೂಟಿಫುಲ್ ಲೊಕೇಶನ್ ಶೂಟ್ ಮಾಡಿಬಿಡ್ತೀವಿ ನಾವು ಏನೇ ಆ ಥರ ಮಾಡಿದ್ರು ಸಿನಿಮಾ ಸಾಂಗ್ ಅಂತಲೇ ಅನಿಸುತ್ತೆ ಅಥವಾ ಸಿನಿಮಾನೇ ಅಂತ ಅನಿಸುತ್ತೆ ಸ್ಪೆಷಲ್ ಅನಿಸಲ್ಲ ಅಂದಾಗ ನಾವು ಓಕೆ ಬೇರೆ ಏನು ಮಾಡ್ಬೋದು ಅಂದಾಗ ನನಗೆ ನನಗೆ ಅದು ಮನಸ್ಸಿಗೆ ಬಂದಿದ್ದು ಇವತ್ತು ನನ್ನ ನಾನು ಇಲ್ಲಿವರೆಗೂ ಬಂದಿರೋದು ಬಿಕಾಸ್ ಆಫ್ ಸಿನಿಮಾ ಶೀಸ್ ಆಲ್ಸೋ ಹಿಯರ್ ಬಿಕಾಸ್ ಆಫ್ ಸಿನಿಮಾ ನಮ್ಮಿಬ್ರನ್ನ ಕನೆಕ್ಟ್ ಮಾಡಿದ್ದು ಸಿನಿಮಾ ನಮ್ಮ ನಮ್ಮ ಲೈಫು ನಮ್ಮ ಜರ್ನಿ ಇರೋದು ಸಿನಿಮಾದಲ್ಲಿ ಸೊ ಸಮಥಿಂಗ್ ರಿಲೇಟೆಡ್ ಟು ಸಿನಿಮಾನೇ ಆಗಬೇಕು ಸಿನಿಮಾ ಅಂದರೆ ಏನು ಅಂದರೆ ನನಗೆ ಫಸ್ಟ್ ಬಂದಿದ್ದು ಒಂದು ಸಿಂಗಲ್ ಸ್ಕ್ರೀನ್ ಥಿಯೇಟರ್ ನಾವೆಲ್ಲ ಕಷ್ಟಪಡ್ತಾ ಇರೋದು ಜನ ಅಲ್ಲೇ ನೋಡಿ ಬಿಸಿ ತೊಡಿಬೇಕು ಅನ್ನೋದೇ ನಮ್ಮ ಆಸೆ ಸೊ ಅಲ್ಲೇ ನಾವು ಶುಕ್ ಮಾಡೋಣ ಅಂತಂತ ತಗೊಂಡು ಅವಾಗ ಮಾಡಿದಂಥ ಕಾನ್ಸೆಪ್ಟನ್ನೇ ಇದು ಅಂತ ನಾನು ಶೂಟಿಂಗ್ ಮಾಡ್ತಿದ್ದೆ ಕಾಟೆಯಾರ ಶೂಟಿಂಗ್ ಮಾಡ್ತಿದ್ದೇನೆ ಅದೇ ಆ ಆತರ ಟಿಪಿಕಲ್ ಒಂದು ಫಿಲ್ಮಿ ಸ್ಟೈಲ್ ಆಫ್ ಪ್ರಪೋಸಲ್ಸ್ ತರದ್ ಏನು ಇಟ್ ಇಸ್ ಮೋರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಏನು ಅಂತ ಆ ಥರದ್ದು